He would tell me, I'll die with the brass in my chest, just because I, I am not gonna die an ordinary death, like nobody would know. Indeed, I'm not coping up. I'm just trying to figure out, maybe it's not true. But now that I have Kirti Chakra in my hand, maybe it's true. But it's okay. Um, he's a hero.
ನಮಸ್ಕಾರ, eedina dot ಕಾಮ್ಗೆ ಸ್ವಾಗತ. ನಾನು ರೇಖಾ ಹಾಸನ. ತನ್ನ ಮೂವರು ಸಹೋದ್ಯೋಗಿಗಳನ್ನು ರಕ್ಷಿಸಿ ಹುತಾತ್ಮರಾದ ಪಂಜಾಬ್ ರೆಜಿಮೆಂಟ್ನಲ್ಲಿ ವೈದ್ಯಕೀಯ ಅಧಿಕಾರಿಯಾಗಿದ್ದ ಕ್ಯಾಪ್ಟನ್ ಅಂಶುಮನ್ ಸಿಂಗ್ ಅವರ ಇಪ್ಪತ್ತಾರು ವರ್ಷದ ಪತ್ನಿ ಸ್ಮೃತಿ ಸಿಂಗ್ ಬಗ್ಗೆ ಕಳೆದ ಎರಡು ವಾರಗಳಿಂದ ಸುದ್ದಿಗಳು, ವಿಡಿಯೋಗಳನ್ನು ನೀವು ನೋಡ್ತಿರಬಹುದು. ಭಾರತದಲ್ಲಿ ಸ್ತ್ರೀ ದ್ವೇಷ ಯಾವ ಮಟ್ಟಿಗಿದೆ ಅನ್ನೋದಕ್ಕೆ ಸ್ಮೃತಿ ಸಿಂಗ್ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡುತ್ತಿರುವ ವದಂತಿಗಳೇ ಸಾಕ್ಷಿ. ಈ ವರ್ಷದ ಜುಲೈ ಏಳರಂದು ರಕ್ಷಣಾ ಸಚಿವಾಲಯವು ಲವ್ ಅಟ್ ಫಸ್ಟ್ ಸೈಟ್ ಎಂಬ ಶೀರ್ಷಿಕೆಯ ವಿಡಿಯೋ ಟ್ವೀಟ್ ಮಾಡಿದಾಗ ಮೊದಲ ಬಾರಿಗೆ ಸ್ಮೃತಿ ವೈರಲ್ ಆದರು. ಇದರ ಜೊತೆಗೆ ಅಂಶುಮನ್ ಸಿಂಗ್ ಅವರ ತಾಯಿ ಮತ್ತೆ ಪತ್ನಿ ಕೀರ್ತಿ ಚಕ್ರವನ್ನು ಸ್ವೀಕರಿಸುವ ವಿಡಿಯೋ ಕೂಡ ವೈರಲ್ ಆಗಿತ್ತು. ಈ ವಿಡಿಯೋಗೆ ಸಾವಿರಾರು ಕಮೆಂಟ್ಗಳು ಹರಿದು ಬಂದಿದ್ವು. ಕೆಲವರು ಅಂಶುಮನ್ ಸಿಂಗ್ ನಿಧನರಾಗೋ ಕೇವಲ ಐದು ತಿಂಗಳಿಗೂ ಮುನ್ನ ವಿವಾಹವಾಗಿದ್ದ ಸ್ಮೃತಿ ಸಿಂಗ್ನ ಮುಂದಿನ ಜೀವನದ ಬಗ್ಗೆ ಮರುಕ ವ್ಯಕ್ತಪಡಿಸಿದ್ರು. ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ತನ್ನ ಬಾಳ ಸಂಗಾತಿಯನ್ನು ಕಳೆದುಕೊಂಡ್ರು ಅಂತ ಸ್ಮೃತಿ ಬಗ್ಗೆ ಬೇಸರ ವ್ಯಕ್ತಪಡಿಸಿದ್ರು. ಸ್ಮೃತಿ ಧೈರ್ಯವನ್ನ ಶ್ಲಾಘಿಸಿದ್ರು, ಗೌರವಿಸಿದ್ರು. ಆದರೆ ಆ ಗೌರವ ಶ್ಲಾಘನೆ ಹೆಚ್ಚು ಸಮಯ ಉಳಿಲಿಲ್ಲ. ಇನ್ಸ್ಟಾಗ್ರಾಂನಲ್ಲಿ ಕೇರಳದ ಫ್ಯಾಷನ್ ಇನ್ಫ್ಲೂಯೆನ್ಸರ್ ರೇಷ್ಮಾ ಸೆಬಾಸ್ಟಿಯನ್ ಅವರ ಫೋಟೋವನ್ನ ಸ್ಮೃತಿ ಸಿಂಗ್ ಚಿತ್ರ ಅಂತ ವೈರಲ್ ಮಾಡಲಾಯಿತು. ರೇಷ್ಮಾ ಸೆಬಾಸ್ಟಿಯನ್ ಫೋಟೋ ಬಳಸಿ ಸುಳ್ಳು ಮಾಹಿತಿಗಳನ್ನು ಹರಡಲಾಯಿತು. ಕೊನೆಗೆ ಆ ಚಿತ್ರಗಳು ಸ್ಮೃತಿ ಸಿಂಗ್ ಅವರದ್ದಲ್ಲ, ನನ್ನದು ಅಂತ ರೇಷ್ಮಾ ಸೆಬಾಸ್ಟಿಯನ್ ಅವರೇ ಸ್ಪಷ್ಟಪಡಿಸಬೇಕಾಯಿತು. ಎಷ್ಟೇ ಸ್ಪಷ್ಟನೆ ನೀಡಿದ್ರೂ, ಮಾಧ್ಯಮಗಳು ಫ್ಯಾಕ್ಟ್ ಚೆಕ್ ಪ್ರಕಟಿಸಿದ್ರೂ ಕೂಡ ಇಂದಿಗೂ ಸೆಬಾಸ್ಟಿಯನ್ ಅವರ ಮಾಡ್ಲಿಂಗ್ ಫೋಟೋಗಳಿಗೆ, ವಿಡಿಯೋಗಳಿಗೆ ಕೆಟ್ಟ ಕಮೆಂಟ್ಗಳು ನಿಂತಿಲ್ಲ. ಇವೆಲ್ಲವೂ ಕೂಡ ಸ್ಮೃತಿ ಸಿಂಗ್ಗೆ ನೀಡಿದ ಆಘಾತಕ್ಕಿಂತ ಅಧಿಕ ಆಘಾತ ನೀಡಿದ್ದು ಆಕೆಯ ಸ್ವಂತ ಅತ್ತೆ ಮಾವ ಮಂಜು ಸಿಂಗ್ ಮತ್ತೆ ಆರ್ ಪಿ ಸಿಂಗ್ ಅವರು ನೀಡಿದ ಹೇಳಿಕೆಗಳು. ಹೌದು, ನಮ್ಮ ನೆರೆಹೊರೆಯ ಜನರು ಮಾಡುವ ಸುಳ್ಳು ಆರೋಪಗಳಿಗಿಂತ ನಮ್ಮವರೇ ನಮ್ಮ ಮೇಲೆ ಮಾಡುವ ಸುಳ್ಳು ಆರೋಪಗಳು ಹೆಚ್ಚು ನೋವು ತರಿಸುತ್ತೆ ಅಲ್ವಾ? ಜುಲೈ ಒಂಬತ್ತರಂದು ಕ್ಯಾಪ್ಟನ್ ಅಂಶುಮನ್ ಸಿಂಗ್ ಪೋಷಕರು ರಾಯ್ಬರೇಲಿಯಲ್ಲಿ ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡಿದರು. ಈ ವೇಳೆ ಹಲವಾರು ಮಾಧ್ಯಮಗಳು ಅಂಶುಮನ್ ಸಿಂಗ್ ಪೋಷಕರ ಬೆನ್ನತ್ತಿದ್ದವು. ಈ ವೇಳೆ ಸಂದರ್ಶನದಲ್ಲಿ ಮಾತನಾಡಿದ ಆರ್ ಪಿ ಸಿಂಗ್, ಮಗನನ್ನು ಕಳೆದುಕೊಂಡ ನಮಗೆ ಏನೂ ಸಿಕ್ಕಿಲ್ಲ, ಎಲ್ಲವನ್ನೂ ಆತನ ಪತ್ನಿ ಸ್ಮೃತಿ ಸಿಂಗ್ ತನ್ನ ಬಳಿ ಇಟ್ಕೊಂಡಿದ್ದಾಳೆ. ಸ್ಮೃತಿ ತನ್ನ ವಿಳಾಸ, ಫೋನ್ ನಂಬರ್ ಬದಲಾಯಿಸಿದ್ದಾಳೆ, ಮನೆಯನ್ನು ಬಿಟ್ಟು ಬೇರೆಡೆ ಹೋಗಿದ್ದಾಳೆ, ದೇಶ ಬಿಟ್ಟು ಹೋಗುವ ಪ್ಲಾನ್ ಕೂಡ ಮಾಡಿದ್ದಾಳೆ ಎಂದು ಹೇಳಿಕೊಂಡಿದ್ದರು.
हृदय विदीर्ण है सुनकर के कि पैसे का आरोप हमारे ऊपर लग रहा है। मैं आपको ये बताना चाहूँगा कि पैसा तो इस विवाद का बिल्कुल कारण है ही नहीं। मैं आज भी सरकार से जितना पैसा मिला है उसमें उतना ही पैसा जोड़ करके मैं स्मृति सिंह को देने के लिए तैयार हूं और आपके माध्यम से आज एक रुपया भी खर्च नहीं किया, वो ले जाएं, लेकिन मेरे बेटे का सम्मान लौटा दें। जिस सम्मान को कहते हैं कि ऑस्ट्रेलिया लेकर के जाएंगे, क्या ऑस्ट्रेलिया सरकार में वो सम्मान का शोभा होगा या ऑस्ट्रेलिया में ले जाकर वो किसी कपबोर्ड में रखेंगे सम्मान का? दूसरी बात, पैसे की बात मैं कहता हूं, जब यहां से हम गोरखपुर जा रहे थे तो उनके पिताजी का एक रुपया भी मैंने खर्च नहीं होने दिया एंटायर सेरेमोनी में, और उन लोगों ने दस हजार रुपया जो कफन का पैसा होता है उसको जाकर के गोरखपुर के स्टेशन हेडक्वार्टर में फोन करके पूछा था कि वो कफन का पैसा यानी फ्यूनरल राइट्स का पैसा कहां गया, जो कि पुराने समय में गरीब फौजियों को दिया जाता था। तो आप पैसे की बात कर रहे हैं, जब वो हमारे यहां आए थे तीन तारीख को बरच्छा देने के लिए, तब राजेश सैनी जी और उनके पुत्र का जो आने का किराया था हमारे बेटे के अकाउंट से कटा था उनतीस जनवरी को, उसने उसने टिकट कराया था। वो बता दें कि उनका बेटा ऑस्ट्रेलिया से जब आया तो वो पैसा हमारे बेटे के अकाउंट से कटा था, और जब वो ऑस्ट्रेलिया गए तो हमारी बेटी के अकाउंट से टिकट गया था। और आज वो हमसे पैसे की बात कर रहे हैं।
ಆದರೆ ಅದಾದ ನಂತರ ಆರ್ಮಿ ಗ್ರೂಪ್ ಇನ್ಶೂರೆನ್ಸ್ ಫಂಡ್ನ ಒಂದು ಕೋಟಿ ರೂಪಾಯಿಯಲ್ಲಿ ಅರ್ಧಕ್ಕಿಂತ ಹೆಚ್ಚು ಅರವತ್ತೈದು ಲಕ್ಷ ರೂಪಾಯಿಯಷ್ಟು ಮತ್ತು ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಘೋಷಿಸಿದ ಐವತ್ತು ಲಕ್ಷ ರೂಪಾಯಿಯ ಮೂರನೇ ಒಂದು ಭಾಗದಷ್ಟು ಹಣವನ್ನು ಪೋಷಕರು ಪಡೆದುಕೊಂಡಿದ್ದಾರೆ ಅಂತ ಸೇನೆಯ ಮೂಲಗಳು ಸ್ಪಷ್ಟಪಡಿಸಿದ್ವು. ಆದರೆ ಅದಾಗಲೇ ಸ್ಮೃತಿ ಗೋಲ್ಡ್ ಡಿಗ್ಗರ್, ಹಣಕ್ಕಾಗಿ ಮದುವೆ ಆಗಿದ್ಲು ಎಂಬಂತಹ ಕೆಟ್ಟ ಸುಳ್ಳು ಸುದ್ದಿಗಳು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡಿದ್ವು. ದೇಶಕ್ಕಾಗಿ ತನ್ನ ಪತ್ನಿಯನ್ನೇ ಕಳೆದುಕೊಂಡ ಹೆಣ್ಣಿಗೆ ಗೌರವಹರಣ ಮಾಡಲಾಗಿದೆ. ತನ್ನ ಮಗನನ್ನು ಕಳೆದುಕೊಂಡ ದುಃಖ ಖಂಡಿತವಾಗಿಯೂ ಪೋಷಕರಿಗೆ ಇರುತ್ತೆ. ಈ ವೇಳೆ ಸೊಸೆಯನ್ನು ತಮ್ಮ ಮನೆಯಲ್ಲಿಯೇ ಉಳಿಸಿಕೊಳ್ಳಬೇಕು ಎಂದು ಅತ್ತೆ ಮಾವ ಯೋಚಿಸುವುದು ಕೂಡ ಸಹಜ. ಆದರೆ ಕುಟುಂಬದ ನಡುವೆ ಖಾಸಗಿ ಚರ್ಚೆಯಾಗಿ ಉಳಿಯಬೇಕಿದ್ದ ವಿಚಾರವನ್ನು ಮಾಧ್ಯಮದ ಮುಂದೆ ಹೇಳಿ ತನ್ನ ಪತ್ನಿಯನ್ನು ಕಳೆದುಕೊಂಡು ದುಃಖದಲ್ಲಿರುವ ಹೆಣ್ಣಿಗೆ ಇನ್ನಷ್ಟು ನೋವು ನೀಡುವುದು ಎಷ್ಟು ಸರಿ? ಮಾಧ್ಯಮದ ಮುಂದೆ ಬಂದು ಸೊಸೆಯ ಬಗ್ಗೆ ಇಲ್ಲ ಸಲ್ಲದ ಆರೋಪ ಮಾಡುವ ಕುಟುಂಬ ಅವರೊಂದಿಗೆ ಇದ್ದಾಗ ಕೆಟ್ಟದಾಗಿ ನಡೆಸಿಕೊಳ್ಳೋದು ಎಂಬುದಕ್ಕೆ ಭರವಸೆ ಏನಿದೆ? ಅಷ್ಟಕ್ಕೂ ಸ್ಮೃತಿ ಸಿಂಗ್ ಬೇರೆ ಯಾರದ್ದೋ ಹಣವನ್ನು ದೋಚ್ತಿಲ್ಲ. ಪತ್ನಿಯನ್ನು ಕಳೆದುಕೊಂಡ ತನಗೆ ಸೇನೆಯಿಂದ ಸಿಗಬೇಕಾದ ಪರಿಹಾರ, ಪಿಂಚಣಿ, ಗೌರವ, ಕೀರ್ತಿ ಚಕ್ರವನ್ನು ಪಡೆದುಕೊಂಡಿದ್ದಾರೆ. ಆದರೆ ತನ್ನ ಹಕ್ಕನ್ನು ಪಡೆದುಕೊಂಡ ಹೆಣ್ಣನ್ನ ಗೋಲ್ಡ್ ಡಿಗ್ಗರ್ ಎಂದು ಕರೆಯುವ ಸಮಾಜ ಭಾರತಕ್ಕಾಗಿ ತನ್ನ ಪತ್ನಿಯನ್ನು ಬಲಿಕೊಟ್ಟ ಹೆಣ್ಣಿಗೆ ನೀಡುವ ಗೌರವ ಎಷ್ಟೆಂದು ತಿಳಿಯುತ್ತೆ. ಇನ್ನು ಸ್ಮೃತಿ ಮಾವ ಆರ್ ಪಿ ಸಿಂಗ್ ತನ್ನ ಕಿರಿಯ ಪುತ್ರನನ್ನ ವಿವಾಹವಾಗುವಂತೆ ಸ್ಮೃತಿ ಮುಂದೆ ಪ್ರಸ್ತಾಪ ಮಾಡಿದರು. ಆದರೆ ಸ್ಮೃತಿ ಮತ್ತೆ ಸ್ಮೃತಿ ಕುಟುಂಬ ಇದನ್ನು ಒಪ್ಪಲಿಲ್ಲ. ತನ್ನ ಪ್ರಸ್ತಾಪವನ್ನು ಒಪ್ಪಿಲ್ಲ ಅನ್ನೋ ಒಂದೇ ಕಾರಣಕ್ಕೆ ಸ್ಮೃತಿ ಮೇಲೆ ಸುಳ್ಳು ಆರೋಪಗಳನ್ನು ಮಾಡ್ತಿದ್ದಾರೆ ಅಂತ ವರದಿಯೂ ಆಗಿವೆ. ಇನ್ನು ಸ್ಮೃತಿ ವಿರುದ್ಧ ಆರೋಪಗಳನ್ನು ಮಾಡಿರೋ ಆರ್ ಪಿ ಸಿಂಗ್ ತಾನು ಮುಖ್ಯ ಅಂದರೆ ಕುಟುಂಬದ ಮುಖ್ಯಸ್ಥ, ಸ್ಮೃತಿಯ ಜವಾಬ್ದಾರಿ ನನ್ನದು ಎಂಬೆಲ್ಲ ಮಾತುಗಳನ್ನಾಡಿದ್ದಾರೆ. ಜೊತೆಗೆ ಯೋಧರ ಸಾವಿನ ಬಳಿಕ ಯೋಧರ ಕುಟುಂಬಕ್ಕೆ ಪರಿಹಾರ ನೀಡುವ ಎನ್ ಓ ಕೆ ಪಾಲಿಸಿಯನ್ನು ಕೂಡ ಟೀಕಿಸಿದ್ದಾರೆ. ಈ ಪಾಲಿಸಿಯನ್ನು ಬದಲಾಯಿಸಬೇಕು, ಪತಿಯ ಮರಣದ ಬಳಿಕ ಹೆಣ್ಣು ಗಂಡನ ಮನೆಯಲ್ಲಿ ಇರುವುದಿಲ್ಲ ಅಂತಂದ್ರೆ ಪೂರ್ತಿ ಹಣ ಮೃತ ಯೋಧನ ಪೋಷಕರಿಗೆ ನೀಡಬೇಕು ಅಂತೆಲ್ಲ ಹೇಳಿದ್ದಾರೆ.
ಆದರೆ ನಿಜವಾಗಿ ಸಮಸ್ಯೆ ಇರೋದು ಎನ್ ಓ ಕೆ ಪಾಲಿಸಿಯಲ್ಲೋ ಅಥವಾ ಒಬ್ಬ ಮಹಿಳೆ, ಅದರಲ್ಲೂ ಮುಖ್ಯವಾಗಿ ತನ್ನ ಗಂಡನನ್ನು ಕಳೆದುಕೊಂಡ ಮಹಿಳೆ ತನ್ನ ಜೀವನವನ್ನು ಸ್ವಂತ ಬಲದಲ್ಲಿ ಹೊಸದಾಗಿ ಕಟ್ಟಿಕೊಳ್ಳುವುದನ್ನು ಅರಗಿಸಿಕೊಳ್ಳಲು ಸಾಧ್ಯವಾಗುತ್ತಿಲ್ವಾ? ತನ್ನ ಸೊಸೆಯ ಜವಾಬ್ದಾರಿ ತಾವು ಹೊರುವುದಾಗಿ ಹೇಳುವ ಅಂಶುಮಾನ್ ಸಿಂಗ್ ಪೋಷಕರು ತನ್ನ ಕಿರಿಮಗನನ್ನು ಮದುವೆಯಾಗುವ ಷರತ್ತು ವಿಧಿಸೋದಾದರೂ ಎಷ್ಟು ಸರಿ? ಗಂಡನಿಲ್ಲದ ಪತ್ನಿ ತನ್ನ ಸ್ವಂತ ಬದುಕನ್ನು ರೂಪಿಸಿಕೊಳ್ಳುವ ಅಧಿಕಾರ, ಅರ್ಹತೆ ಅವಳಿಗಿಲ್ವಾ? ಪ್ರಜಾಪ್ರಭುತ್ವದ ಈ ದೇಶದಲ್ಲಿ ಗಂಡನಿಲ್ಲದ ಮಹಿಳೆ ತನ್ನ ಸ್ವಂತ ಬದುಕನ್ನು ನಿರ್ಧರಿಸುವ ಅಧಿಕಾರ, ಹಕ್ಕು ಇಲ್ವಾ? ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.